ಮನೆಗೆ ನಿಂತ ತೆಗಿದ್ಯಾ?
ಎದ್ದೇಳ್ರಿ, ಎಬ್ಬರ್ಸ್ರಿ.
ನಾಳೆ ಫೋನ್ ಹಾಕೋದು, ಫೋನ್ ಹೋಯ್ತಾರ ಕಣೆ ಆಯ್ತು, ದೌರ್ ಐತಾ ಇಲ್ಲ. ಒಂದು ನಂಬರ್ ಹೇಳ್ತೀನಿ ಕಳ್ಸಿಯಾ ನಂಬರ್ಗಿರ?
ಬನ್ನಿ ಬನ್ನಿ ಅಣ್ಣ, ಇಲ್ಲಿ ಇಲ್ಲಿ ಬನ್ನಿ ಹೇಳಿ.
ಹಾಂ,
Ravindra Kannada Channel ಅಂತ. ಅಣ್ಣ ನಿಮ್ಮ ಹೆಸರು?
ಸುರೇಶ್
ಸುರೇಶ್. ಯಾವ ಊರು?
ಪಾಂಡೆ
ಪಾಂಡವಪುರ. ಹ್ಞೂ. ಎಷ್ಟಲ್ಲಾಗಿದ್ದಾವಣ್ಣ ಹೋರಿ?
ಎರಡಲ್ಲ
ಎರಡಲ್ಲು. ಕೆಲಸ ಮಾಡವ?
ಕೆಲಸ ಮಾಡೋದು ಬಂಡಿ ಮನೆಯಲ್ಲೇ.
ಹ್ಞೂ. ತಗೊಂಡಿರವ ಮನೆಗಿದ್ದವ? ಮನೆವೇ. ಈಗ ಎಷ್ಟು ಹೇಳ್ತಾ ಇದ್ದೀರಾ?
ಒಂದು ಐದು ಒಂದು ಐದು
ಜೋರಾಗಿ ಹೇಳ್ಬೇಕು. ಒಂದು ಐದು. ಹ್ಞೂ. ನಿಮ್ಮೂರು?
ಅಲ್ಲಿ ಎರೇಗೌಡನಹಳ್ಳಿ.
ಎರೆಗೌಡನಹಳ್ಳಿ. ಸರಿ, ಫೋನ್ ನಂಬರ್ ಆಯಿತಾ ಹೇಳಿ.
Double nine double nine four five
ಹಾಂ, double nine four five five one two five six four.
five one two five six four.
ಸರಿ ಆಯ್ತು. ಅವು
ಅವು ನಮ್ಮ ಹಸುಗಳು ಹಸು ಹಾಕೋ.
ಹಸುನಾ? ಬನ್ನಿ ಮಕ್ಕಳ, ಬಾ ಬಾ.
ನಿಮ್ಮದು ಯಾವೂರಣ್ಣ?
ಹೇಳಿ, ಒಂದು ನಿಮಿಷ ಹೇಳ್ತೀನಿ ಅಣ್ಣ. ಇವು ಎಷ್ಟು ಹೇಳ್ತಾ ಇದ್ದೀರಾ?
ತೊಂಬತ್ತು ಸಾವಿರ
ತೊಂಬತ್ತು ಸಾವಿರ. ಅಲ್ಲಾಗಿದೆಯಾ?
ಕಡೆಯಲ್ಲು
ಕಡೆಯಲ್ಲು. ಹ್ಞೂ. ಕೆಲಸ ಎಲ್ಲ ಮಾಡವ?
ಕೆಲಸ ಮಾಡಿ.
ಹ್ಞೂ. ಇವು
ಅವು ನಮ್ಮವೇ.
ಇವು ನಿಮ್ಮ ಏನು? ಇವು ಅಲ್ಲಾಗಿದೆಯಾ ಅಣ್ಣ?
ಎಲ್ಲ ಇಲ್ಲ.
ಇನ್ನೂ ಅಲ್ಲಾಗಿಲ್ಲ. ಇವು ಎಷ್ಟು ಹೇಳ್ತಾ ಇದ್ದೀರಾ?
ಅವು ತೊಂಬತ್ತು ಸಾವಿರ ಹೇಳ್ತಾರೆ.
ಇವು ತೊಂಬತ್ತು ಸಾವಿರ. ಕೆಲಸ ಆಗಿದಾವೆ ಟ್ರೈನಿಂಗ್.
ಹಾಂ, ಕೆಲಸ ಮಾಡಿ.
ಅಣ್ಣ ಯಾರೋ ಇವು? ಇವು ನಿಮ್ಮವೇನಾ? ಎಬ್ರು ಹೈ.
ಇವು ಕಡೆ ಅಲ್ಲ. ಇವು ಎಷ್ಟು ಹೇಳ್ತಾ ಇದ್ದೀರಾ? ಎಂಬತ್ತೆಂಟು ಸಾವಿರ. ಎಂಬತ್ತೆಂಟು.
ಆಗ
ಯಾರೋ ಇವು ಗೊತ್ತಿಲ್ವಾ? ನಾ ಯಾರೋ ಇವು? ಎಷ್ಟು ಹೇಳ್ತಾ ಇದ್ದೀರಾ? ಎಷ್ಟು ಹೇಳ್ತಾ ಇದ್ದೀರಾ? ಹಾಂ, ಎಂಬತ್ತೈದು. ಅಲ್ಲೋ ಅಲ್ಲೂ ಹಾಕ್ಯಾವ? ಕಡೆ ಅಲ್ಲಿ.
ಕಡೆ ಕಡೆ.
ನಾ ಯಾರೋ ಇವು?
ಏನು ಸ್ವಾಮಿ ಯಾರು?
ನಿಮ್ಮವೇನಾ? ಸ್ವಲ್ಪ ಹೊಡಿಬೇಡಿ. ಇರಲಿ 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 ಬಿಡಿ, ಇರಲಿ ಬಿಡಿ, ನೀವು ಅವೇ ತಿರ್ಕೊಂತ. ಬಿಸಿಲಿದ್ದಿದ್ರೆ ಚೆನ್ನಾಗಿ ಕಾಣವು ಕ್ಯಾಮ್ರಾ. ಮೋಡ ಜಾಸ್ತಿ. ನಿಮ್ಮ ಹೆಸರು? ಒಂಚೂರು ಹತ್ರ ಬನ್ನಿ.
ಅಡ್ಡ ಆತು, ಇನ್ನೊಂದು ಚೂರು ಅಡ್ಡ.
ಈ ಕಡೆ ಬರಲಾ?
ಹಾಂ, ಇರಲಿ ಇರಲಿ. ನಿಮ್ಮ ಹೆಸರು?
ಬೊಮ್ಮೇಗೌಡ ಅಂತ.
ಹಾಂ, ಬೊಮ್ಮೇಗೌಡ.
ಬೊಮ್ಮೇಗೌಡ, ಮಂಡ್ಯ,
ಯಾವ ಊರು? ಮಂಡ್ಯ. ಊರು?
ಕೆ ಸೆಟ್ಟಳ್ಳಿ.
ಕೆ ಸೆಟ್ ಕೆ ಸೆಟ್ಟಳ್ಳಿ.
ಕೆ ಸೆಟ್ಟಳ್ಳಿ.
ಹ್ಞೂ, ಸಿಟಿನೇನಾ?
ಹಾಂ, ಹನುಮನಗರ ಪಕ್ಕ.
ಹಾಂ ಹಾಂ, ಸರಿ ಸರಿ. ಇವು ಎಷ್ಟೆಲ್ಲಾಗಿದ್ದಾವೆ?
ಕಡೆ ಬಿದ್ದವೆ.
ಕಡೆ ಬಿದ್ದಾವ? ನೀವೆಲ್ಲಿ ತಂದಿದ್ದು?
ನಮ್ಮೂರ ಪಕ್ಕನೇ.
ನಿಮ್ಮೂರ ಪಕ್ಕನೇ. ಕೆಲಸ ಎಲ್ಲ ಮಾಡವೆ?
ಕೆಲಸ ಪಕ್ಕ.
ಹಾಂ, ಕರು ಏನು ಹಾಕಿಲ್ಲ? ಹಾಂ, ಉಳುಮೆ ಮಾಡವು.
ಉಳುಮೆ ಮಾಡೋವು.
ಸರಿ, ಎಷ್ಟೇ ಎಷ್ಟಕ್ಕೆ ತಂದಿದ್ರಿ ನೀವು?
ನಮ್ಗೆ ಇವು ತೊಂಬತ್ತೆರಡು ಆಗವೆ.
ತೊಂಬತ್ತೆರಡು ಆಗ್ಯಾವ. ಎಷ್ಟು ದಿನ ಕೆಲಸ ಮಾಡಿದ್ದೀರಾ?
ನಾವು ಮಾಡಿದ್ವಿ ಒಂದು ಒಂದು ತಿಂಗಳು ಮಾಡಿದ್ದೀವಿ.
ಒಂದು ತಿಂಗಳು. ಈಗ ವ್ಯಾಪಾರಕ್ಕೆ ತಂದಿದ್ದೀರಾ?
ವ್ಯಾಪಾರ.
ಈಗ ಎಷ್ಟು ಹೇಳ್ತಿದ್ದೀರಿ?
ತೊಂಬತ್ತೈದು ಸಾವಿರ ಹೇಳ್ತೀವಿ.
ತೊಂಬತ್ತೈದು ಸಾವಿರ. ಹ್ಞೂ, ನಿಮ್ಮ ನಂಬರ್ ಹೇಳಿ.
ತೊಂಬತ್ತೇಳು ಮೂವತ್ತೊಂದು ನಲ್ವತ್ತು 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 ತೊಂಬತ್ತೇಳು ಮೂವತ್ತೊಂದು ನಲ್ವತ್ತು ನಲ್ವತ್ತು ನಲವತ್ತ್ಮೂರು.
ಹಾಂ ಹಾಂ, ಫಸ್ಟ್ನಿಂದ ಹೇಳಿ. ಹಾಂ, ಹ್ಞೂ ಹ್ಞೂ, ಸರಿ ಆಯ್ತು.
ನೋಡಿ ಚಾನಲ್ ನಾವೆಲ್ಲ.
ಇವು
ಅಲ್ಲ, ಈಗ ಕೇಯೋಗಲ್ಲಿ.
ಇವ್ಯಾರವ? ಹೌದು, ಹ್ಞೂ. ಇವ್ಯಾರವು? ಹಾಂ, ನಿಮ್ಮವ? ಹಸುನ ಓರಿ ನಾನು?
ಹೋರಿ
ಓರಿನ. ಮೇಯಿಸಿಲ್ಲ.
ಮೇಸಿಲ್ಲ, ಈಗ ತಗೊಂಡಿರೋದು.
ಹ್ಞೂ, ಈಗ ತಗೊಂಡಿದ್ದೀರಾ? ನೀವು ಬಂದು ತಗೊಂಡಿರೋದಾ?
ಇಲ್ಲ ಇಲ್ಲ, ಈಗ ಒಂದು ಹದಿನೈದು ಆಯ್ತು ತಗೊಂಡು.
ಹದಿನೈದು ದಿವಸ ಆಯ್ತು. ಬನ್ನಿ ಹತ್ರ. ನಿಮ್ಮ ಹೆಸ್ರಣ್ಣ?
ಸತೀಶ್ ಅಂತ, ಬೋಗಾದಿ,
ಯಾವ ಊರು? ಭೋಗಾದಿ. ತಾಲೂಕು?
ನಾಮಲ ತಾಲೂಕು.
ನಾಗಮಂಗಲ ತಾಲೂಕು. ಎಷ್ಟು ತಗೊಂಡಿದ್ರಿ?
ಅರವತ್ತೈದು.
ಅರವತ್ತೈದು. ಕೆಲ್ ಮೊದಲು ಹಿಂಗೆ ಇದ್ವಾ? ಚೆನ್ನಾಗಿ ಮೊದಲು ಹಿಂಗೆ ಇದ್ವು, ಈಗ ಒಂದು ಸ್ವಲ್ಪ ಚೆನ್ನಾಗಾಗಿದೆ, ಇಂಪ್ರೂವ್ ಆಗಿದೆಯಾ?
ಮೊದಲು ಹಿಂಗೆ ಇತ್ತು, ಈಗ ಒಂದು ಸ್ವಲ್ಪ ಇಂಪ್ರೂವ್ ಆಗಿದೆ.
ಹಾಂ, ಏನೇನು ಮೇವು ಹಾಕಿದ್ರಿ?
ಮಾಮೂಲಿ ಹಸ್ರುಲ್ಲು, ಒಣಹುಲ್ಲು, ತಿಂಡಿ, ಬೂಸ.
ಹಾಂ ಹಾಂ, ಎಲ್ಲ ಹಾಕಿದ್ಕೆ ಸ್ವಲ್ಪ ಚೆನ್ನಾಗಾಗಿದೆ. ಹಾಂ, ಎಷ್ಟು ಹೇಳ್ತಾ ಇದ್ದೀರಿ ಈಗ?
ಎಪ್ಪತ್ತೊಂದು ಹೇಳ್ತಾ ಇದ್ದೀವಿ.
ಎಪ್ಪತ್ತೊಂದು ಸಾವಿರ. ಹ್ಞೂ, ನಿಮ್ಮ ನಂಬರ್ ಹೇಳಿ.
Eight seven six two zero six one four six two.
ಹಾಂ, ನಿಧಾನ ಕೇಳಬೇಕು.
Eight seven six two zero six one four six two.
ಹಾಂ ಹಾಂ, ಯಾರನ್ನ ಬರ್ಕೊಳೋರು ಇರ್ತಾರಲ್ಲ, ಅದು ನಿಧಾನ ಕೇಳ್ಬೇಕು. ನಿಮ್ಮ ಇಲ್ವಣ್ಣ? ಬನ್ನಿ ಅಣ್ಣ. ಹಸುನಾ? ಇವು ಬೇರೆ ರವ?
ಬೇರೆ.
ಹತ್ರ ಬನ್ನಿ ಒಂಚೂರು. ನಿಮ್ಮ ಹೆಸರು?
ವಿಜಯ್ ಕುಮಾರ್.
ವಿಜಯ್ ಕುಮಾರ್. ಈ ಹಸು ಕಡೆಯಲ್ಲ?
ಇಲ್ಲ, ಎರಡಲ್ಲಿ ನಾಲ್ಕಲ್ಲು.
ಹೌದಾ, ಕಡೆಯಲ್ಲ ಆಗಿಲ್ಲ. ಹ್ಞೂ, ಕೆಲಸ ಎಲ್ಲ ಮಾಡವ?
ನಾವು ಕೆಲಸ ಮಾಡ್ತೇವೆ.
ಓ, ಕರು ಹಾಕಿದಾವ?
ಕರು ಹಾಕಿಲ್ಲ.
ಹಾಕಲ್ಲ, ಕೊಡಿಸಿಲ್ಲ.
ಹಾಕಿಲ್ಲ.
ಹ್ಞೂ, ಎಷ್ಟು ಹೇಳ್ತಾ ಇದ್ದೀರಣ್ಣ?
ನಾವು ಎಪ್ಪ ಎಪ್ಪತ್ತೆರಡು ಹೇಳಿದ್ದೀವಿ.
ಎಪ್ಪತ್ತೆರಡು ಸಾವಿರ. ನಂಬರ್ ಆಯ್ತಾ? ಹೇಳಿ.
ಒಂಬತ್ತು ನಾಲ್ಕು ಒಂಬತ್ತು ನಾಲ್ಕು ಎಂಟು ಒಂದು ಐದು ಐದು ನಾಲ್ಕು ಐದು ಎಂಟು ಸೊನ್ನೆ.
ಹಾಂ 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 ಸರಿ. ಹಾಂ, ಇವು ಅಣ್ಣ ಯಾರ ಇವು? ನಿಮ್ಮವೇ ಇವು? ಯಾವು? ಆವಾಗಲೇ ಕರೆದೆ ನಾನು, ಯಾರೋ ಇವು ಅಂತ.
ಬರಪ್ಪ ಹಿಡಿಯಪ್ಪ, ತಂದೆ ಜನ ನಮಾರ ನೋಡಿ
ಒಳ ಒಳಗಡೆಗೆ ಹೋಗಿ, ಒಳಗಡೆಗೆ ಹೋಗಿ.
ಚೆನ್ನಾಗ್ ಕೊಡೋಣ ಫೋಟೋ ತೆಗಿಯಪ್ಪ.
ಹ್ಞೂ, ಆವಾಗಲೇ ಕೇಳಿದೆ ನಾನು ಎಲ್ಲೋದ್ರು ಅಂತ. ನಿಮ್ಮ ಹೆಸರು?
ನಮ್ಮ ಹೆಸರು ಕುಮಾರ್ ಅಂತ, ಕೊಪ್ಪದವರು, ಕೊಪ್ಪದ ಪಕ್ಕ ಮಾರಂಗೆರೆ, ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟಿಕ್ಕು.
ಯಾವ ಊರು? ಹಾಂ, ತಾಲೂಕು? ಮದ್ದೂರು ತಾಲೂಕಾ?
ಹಾಂ, ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟಿಕ್ಕು.
ಹ್ಞೂ ಸರಿ. ಎಷ್ಟು ಕಡೆ ಎಲ್ಲ?
ಆ ಕಡೆಯಲ್ಲಿ ಆರಲ್ಲಿ ಕಡೆಯಲ್ಲಾಗಿದೆ, ಎಂಟಲ್ಲು.
ಹಾಂ,
ಕಡೆಯಲ್ಲಿ ಬಿದ್ದು ಎರಡು ವರ್ಷ ಆಗಿದೆ.
ಎರಡು ವರ್ಷ ಆಯ್ತು.
ನಾವು ಮಂಡ್ಯದಳ್ಳಿಯವರು, ವ್ಯವಸಾಯಕ್ಕೆ ಅಂತ ತಗೊಬಂದಿದ್ದು.
ಹಾಂ ಹಾಂ
ದಪ್ಪೆತ್ತು ತಗೋಬೇಕು ಉದಾಹರಣೆಗಾಗಿ ದಪ್ಪೆತ್ತು ಕೊಂಡೋಗಿ ಇದನ್ನು ಕೊಟ್ಟು ದೊಡ್ಡೆತ್ತ ಕೊಂಡ್ಕೋಬೇಕು ಅಂತ ಬಂದಿದ್ದು.
ಹಾಂ. ಈಗ ಇವು ಇವು ಕೊಟ್ಬಿಟ್ಟು ದೊಡ್ಡದು ತಗೊಂತೀರ?
ಹಾಂ, ಕೊಟ್ಬಿಟ್ಟು ಇವಾಗ ದೊಡ್ಡ ತಗೋತೀವಿ. ನಮ್ಮ ಹತ್ರ ಕಬ್ಬು ಹೊಡಿಬೇಕು, ಅದರಿಂದ ಶುಗರ್ ಫ್ಯಾಕ್ಟ್ರಿ ಐತೆ ನಾಲ್ಕು ಕಿಲೋಮೀಟ್ರು ನಮ್ಮೂರಿಂದ
ಹಾಂ ಹಾಂ. ಹೌದಾ? ನಿಮ್ಮ ನಿಮಗೆ ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ ಶುಗರ್ ಫ್ಯಾಕ್ಟ್ರಿ.
ಶುಗರ್ ಫ್ಯಾಕ್ಟ್ರಿ ಐತೆ.
ಹಾಂ
ನಮಗೆ ಒಂದೂವರೆ ಲಕ್ಷ ಎರಡು ಲಕ್ಷ ಗಂಟೆ ಎತ್ತಬೇಕು, ಅದಕ್ಕೆ ಇವು ಕೊಟ್ಬಿಟ್ಟು ಎತ್ತು ತಗೊಳ್ಳೋಣ ಅಂತ ಬಂದಿದ್ದೀವಿ ಸಂತೆಗೆ, ಜೋಡಗಟ್ಟೆ ಸಂತೆಗೆ.
ಹಾಂ ಹಾಂ. ಜೋಡಗಟ್ಟಿಗೆ ಯಾವಾಗ ಬರ್ತೀರಾ?
ಹಾಂ, ಇಲ್ಲ, ನಮ್ಮ ಕೆಲಸ ಇದ್ರೆ ಮಾತ್ರ ಬರ್ತೀವಿಲ್ಲ ಅಂದ್ರೆ ಬರೋಕ್ಕೆ ಹೋಗಲ್ಲ.
ಯಾವಾಗಲೂ ಬರಲ್ಲ.
ನಾವೇನು ವ್ಯಾಪಾರಗಾರಲ್ಲ, ನಾವು ಪಕ್ಕ ರೈತ, ಪಕ್ಕ ರೈತ.
ಹೌದಾ? ಪಕ್ಕ ರೈತರು. ಹ್ಞೂ. ಏನೇನು ಬೆಳೆ ಬೆಳಿತೀರಾ?
ನಾವು ಕಬ್ಬು, ರಾಗಿ, ಭತ್ತ, ಜೋಳ ಇದು ಬೆಳಿತೀವಿ.
ಎಲ್ಲ ಬೆಳೆ.
ಹಾಂ, ನಮ್ಮ ಮಂಡ್ಯದಲ್ಲಿ ಅಂದರೆ ಕಬ್ಬು ಫೇಮಸ್ಸು.
ಕಬ್ಬು ಫೇಮಸ್, ಹೌದು.
ಹಾಂ, ಕಬ್ಬು ಫೇಮಸ್ಸು.
ಹಾಂ ಸರಿ. ಎಷ್ಟು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಇವ ಅರವತ್ತೈದು ಸಾವಿರ ಹೇಳ್ತಿದ್ದೆ, ಒಂದು ಕಮ್ಮಿ ಅರವತ್ತು ಸಾವಿರಕ್ಕೆ ಕೊಟ್ಟು ಸೇಲ್ ಮಾಡಿದ್ದೀನಿ.
ಹಾಂ,
ಹಾಂ, ಕೊಟ್ಬಿಟ್ಟಿದ್ದೀವಿ, ಒಂದು ಕಮ್ಮಿ ಅರವತ್ತು ಸಾವಿರಕ್ಕೆ ಕೊಟ್ಟಿದ್ದೀನಿ.
ಕೊಟ್ಬಿಟ್ರಾ? ಪರವಾಗಿಲ್ಲ, ಕೊಟ್ಬಿಟ್ಟು ಅರವತ್ತು ಸಾವಿರ ಕೊಟ್ಬಿಟ್ಟಿರಿ.
ಗಾಡಿಗೆ ಏರಿಗೆ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹಾಂ, ಎಲ್ಲ ಚೆನ್ನಾಗಿ ಮಾಡಿ. ಹಾಂ ಸರಿ. ನೀವು ಮತ್ತೆ ದೊಡ್ಡದು ತಗೊಂಡು.
ಹಾಂ, ದೊಡ್ಡ ಮತ್ತೆ ಒಂದು ಒಂದೂವರೆ ಲಕ್ಷಕ್ಕೆ ಎತ್ತ ದೊಡ್ಡ ತಗೊಂಡು ಕಬ್ಬಿನ ಗಾಡಿ ಹೊಡಿತೀವಿ.
ಹಾಂ, ನೀವೇನು ವ್ಯಾಪಾರಗಾರರು ಏನಲ್ಲ?
ನಾವೇನು ವ್ಯಾಪಾರಗಾರಲ್ಲ, ನಾವು ನಾವು ರೈತರು ನಾವು.
ಓಕೆ. ಇನ್ನು ಏನಾರು ಇದ್ದರೆ ಹೇಳ್ರಿ ನಮ್ಮ ವ್ಯೂವರ್ಸ್ಗೆ. ಸರಿ, ಆಯ್ತು. ಹ್ಞೂ ಹ್ಞೂ.
ಯಾಕೆ ಸರ್ ಇದು?
ಯೂಟ್ಯೂಬ್ ಚಾನಲ್ ಅಂತ ಇಲ್ವಾ? ಓರಿ ನಿಮ್ಮವು ಇವೇನಾ?
ಅವಲ್ಲ.
ಮತ್ತೆ ಬನ್ನಿ.
ಅವೇ ಅವೇ ಸುಮ್ಮನೆ ಬಾಪಮ್ಮ, ಟೀ ಕೊಡ್ತೀನಿ.
ಚಾನಲ್ ಅಣ್ಣ ಇದು? ಅಣ್ಣ ಚಾನಲ್ ಯಾವುದು?
ಹಾಂ, Ravindra Kannada Channel ಅಂತ ಹೊಡೀರಿ, ಬರುತ್ತೆ.
ಕುಮಾರ್.